ಓಂ ಶಾಂತಿ. ಬನ್ನಿ, ಇವತ್ತಿನ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ.
ನಮ್ಮ ಕೈಯಲ್ಲಿ ಜಾನ್ವರಿ 10, 2026ರ ಒಂದು ಆಧ್ಯಾತ್ಮಿಕ ಪ್ರವಚನದ ಸಾರಾಂಶ ಇದೆ. ಇದರಲ್ಲಿ ಒಂದು ದೊಡ್ಡ ಗುರಿಯ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನ ಸ್ಥಿತಿಯಿಂದ ದೇವದೂತನಂತಹ, ಅಂದ್ರೆ ಫರಿಷ್ಠೆಯ ಸ್ಥಿತಿಗೆ ಹೇಗೆ ಹೋಗೋದು ಅಂತ.
ಹೌದು, ಇದು ಬಹಳ ದೊಡ್ಡ ವಿಷಯ.
ಇದು ಕೇಳೋಕೆ ದೊಡ್ಡ ಮಾತು ಅನ್ಸಬಹುದು. ಆದರೆ ಇದೊಂದು ಭೌತಿಕ ಪ್ರಯಾಣ ಅಲ್ಲ, ಬದಲಿಗೆ ನಮ್ಮೊಳಗೆ ನಡೆಯುವ ಒಂದು ಗುಪ್ತಯಾತ್ರೆ ಅಂತ ಹೇಳಿದ್ದಾರೆ.
ಕರೆಕ್ಟ್.
ಹಾಗಾದ್ರೆ ಈ ಸೀಕ್ರೆಟ್ ಮಿಷನ್ ಅಂದ್ರೆ ಏನು? ಇದರ ಆಳಕ್ಕೆ ಇಳಿದು ನೋಡೋಣ.
ಖಂಡಿತ. ಗುಪ್ತಯಾತ್ರೆ ಅನ್ನೋ ಪದದಲ್ಲೇ ಒಂದು ರೋಮಾಂಚನ ಇದೆ ಅಲ್ವಾ?
ಹೌದು.
ಇದನ್ನ ಹೀಗೆ ಕಲ್ಪಿಸ್ಕೊಳ್ಳಿ. ಒಬ್ಬ ಗೂಢಚಾರಿ ಹೊರಗೆ ನೋಡೋಕೆ ಸಾಮಾನ್ಯ ಜೀವನ ನಡೆಸ್ತಿರ್ತಾನೆ.
ಓಕೆ.
ಆಫೀಸ್ಗೆ ಹೋಗೋದು, ಸಂಸಾರ ನೋಡ್ಕೊಳ್ಳೋದು, ಎಲ್ಲರ ಹಾಗೆ ಇರೋದು. ಆದ್ರೆ ಅವನ ಮನಸ್ಸಿನಲ್ಲಿ ಒಂದು ದೊಡ್ಡ ಮಿಷನ್ ನಡೀತಿರುತ್ತೆ.
ಸರಿ.
ನಮ್ಮ ಈ ಆಧ್ಯಾತ್ಮಿಕ ಯಾತ್ರೆಯೂ ಹಾಗೆಯೇ. ಹೊರಗಡೆ ನಾವು ನಮ್ಮ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇರ್ತೀವಿ.
ಹೌದು.
ಆದ್ರೆ ಒಳಗೊಳಗೆ ನಮ್ಮ ಮನಸ್ಸು, ಬುದ್ಧಿ ಪರಮಾತ್ಮನ ಜೊತೆ ಸಂಪರ್ಕದಲ್ಲಿರುತ್ತೆ. ನಾವು ನಮ್ಮ ನಿಜವಾದ ಮನೆ, ಆ ಪರಮಧಾಮದ ಕಡೆಗೆ ಒಂದು ಆಂತರಿಕ ಪಯಣದಲ್ಲಿರ್ತೀವಿ.
ಓಕೆ, ಇದು ಕೇಳೋಕ್ ತುಂಬಾ ಚೆನ್ನಾಗಿದೆ. ಅಂದ್ರೆ ದೈಹಿಕವಾಗಿ ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ರೂ ಸಹ ಮಾನಸಿಕವಾಗಿ ನಾವು ನಮ್ಮ ಶಾಂತಿಧಾಮದ ಯಾತ್ರೆ ಮಾಡಬಹುದು ಅಂತಾಯಿತು.
ಹೌದು. ಖಂಡಿತವಾಗಿಯೂ.
ಆದರೆ ಇದು ಅಷ್ಟು ಸುಲಭನ? ಹೊರಗಿನ ಪ್ರಪಂಚದ ಗದ್ದಲದಲ್ಲಿ ಈ ಆಂತರಿಕ ಶಾಂತಿ ಯಾತ್ರೆಯನ್ನ ಕಾಪಾಡಿಕೊಳ್ಳೋದು ಹೇಗೆ?
ಖಂಡಿತ ಸುಲಭವಲ್ಲ. ಅದಕ್ಕೆ ಇದನ್ನ ಯಾತ್ರೆ ಮತ್ತೆ ಸಾಧನೆ ಅಂತ ಕರೆದಿರೋದು. ಇದಕ್ಕೊಂದು ದೃಢ ಸಂಕಲ್ಪ ಬೇಕು. ನಾವು ಮಾಡೋ ಪ್ರತಿಯೊಂದು ಕೆಲ್ಸವನ್ನು ಪರಮಾತ್ಮನ ನೆನಪಲ್ಲಿ ಮಾಡಿದಾಗ ಆ ಕೆಲ್ಸವೇ ಪೂಜೆಯಾಗುತ್ತೆ.
ಓ.
ಆಗ ಟ್ರಾಫಿಕ್ ಹಾರ್ನ್ ಶಬ್ದದ ಮಧ್ಯೆಯೂ ಮನಸ್ಸು ಶಾಂತವಾಗಿರೋಕೆ ಸಾಧ್ಯ. ಇದು ಸ್ಥೂಲ ಲೋಕದಲ್ಲಿದ್ದುಕೊಂಡೇ ಸೂಕ್ಷ್ಮ ಲೋಕದ ನಿವಾಸಿಯಾಗುವ ಒಂದು ಕಲೆ.
ಸರಿ, ಈ ಗುಪ್ತ ಯಾತ್ರೆಯನ್ನ ಶುರು ಮಾಡೋಕೆ ಮೊದಲ ಹೆಜ್ಜೆ ಏನು? ಪ್ರವಚನದಲ್ಲಿ ಒಂದು ಬಹಳ ಗಟ್ಟಿಯಾದ ಮಾತು ಹೇಳಿದ್ದಾರೆ.
ಹೌದು.
ಹಡ್ಡಿ ಹಡ್ಡಿ ಸ್ವಾಹಾಕರೋ, ಅಂದ್ರೆ ಪ್ರತಿ ಮೂಳೆಯನ್ನು ಯಜ್ಞದಲ್ಲಿ ಸಮರ್ಪಿಸು ಅಂತ. ಇದು ಕೇಳೋಕೆ ಸ್ವಲ್ಪ ಭಯಾನಕ ಅನ್ಸುತ್ತೆ.
ಹೌದು, ಮೊದಲಿಗೆ ಹಾಗೆ ಅನ್ಸಬಹುದು.
ಇದರ ನಿಜವಾದ ಅರ್ಥವೇನು? ನಮ್ಮ ಶರೀರವನ್ನ ದಂಡಿಸಬೇಕಾ?
ಇಲ್ಲ ಇಲ್ಲ, ಖಂಡಿತವಾಗಿಯೂ. ಶರೀರದಂಡನೆಯ ಬಗ್ಗೆ ಇಲ್ಲಿ ಮಾತೇ ಇಲ್ಲ. ಇದು ಬಹಳ ಆಳವಾದ ಸಾಂಕೇತಿಕ ಮಾತು. ಮನೋವಿಜ್ಞಾನದಲ್ಲಿ ಈಗೋ ಡೆತ್ ಅಂತ ಹೇಳ್ತಾರಲ್ಲ, ಬಹುಶಃ ಅದಕ್ಕೆ ಹತ್ತಿರವಾದ ಪರಿಕಲ್ಪನೆ ಇದು.
ಓಕೆ.
ಇಲ್ಲಿ ಮೂಳೆ ಅಂದ್ರೆ ದೇಹಾಭಿಮಾನ, ಅಂದ್ರೆ ನಾನು ಈ ಶರೀರ ಅನ್ನೋ ಅಹಂಕಾರ. ನಮ್ಮ ಅಸ್ತಿತ್ವದ ಅಡಿಪಾಯವೇ ಈ ದೇಹಾಭಿಮಾನ.
ಒಂದು ನಿಮಿಷ, ಇದನ್ನ ಸ್ವಲ್ಪ ಬಿಡಿಸಿ ಹೇಳಿ. ದೇಹಾಭಿಮಾನ ಅನ್ನೋ ಮೂಳೆ ಅಂದ್ರೆ ದಿನನಿತ್ಯದ ಜೀವನದಲ್ಲಿ ನಾವಿದನ್ನು ಹೇಗೆ ಗುರುತಿಸೋದು?
ಖಂಡಿತ. ಉದಾಹರಣೆಗೆ, ನಾನೊಬ್ಬ ದೊಡ್ಡ ಡಾಕ್ಟರ್ ಅನ್ನೋದು ಒಂದು ಮೂಳೆ.
ಸರಿ.
ನನ್ನ ಮಕ್ಕಳು ಕ್ಲಾಸಲ್ಲಿ ಫಸ್ಟ್ ಬರ್ಬೇಕು ಅನ್ನೋದು ಇನ್ನೊಂದು ಮೂಳೆ.
ನನ್ನ ಸೌಂದರ್ಯ, ನನ್ನ ಜ್ಞಾನ, ನನ್ನ ಪದವಿ, ನನ್ನ ಕುಟುಂಬದ ಗೌರವ, ನಾವು ನನ್ನದು ಅಂತ ಅಂಟಿಕೊಂಡಿರೋ ಪ್ರತಿಯೊಂದು ವಿಷಯವೂ ಒಂದೊಂದು ಮೂಳೆಯೇ. ಈ ಸೂಕ್ಷ್ಮ ಅಹಂಕಾರವನ್ನು ಗುರುತಿಸಿ ಅದನ್ನ ಪರಮಾತ್ಮನೆಂಬ ಜ್ಞಾನಯಜ್ಞಕ್ಕೆ ಸಮರ್ಪಿಸುವುದೇ ಹಡ್ಡಿ ಹಡ್ಡಿ ಸ್ವಾಹ.
ದಧೀಚಿ ಋಷಿಗಳ ಕತೆ ತರ.
ಎಕ್ಸಾಕ್ಟ್ಲಿ. ದಧೀಚಿ ಋಷಿಗಳು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಭೌತಿಕ ಮೂಳೆಗಳನ್ನ ದಾನ ಮಾಡಿದ್ರಲ್ಲ, ಹಾಗೆ ನಾವು ವಿಶ್ವ ಕಲ್ಯಾಣದ ಸೇವೆಗಾಗಿ ನಮ್ಮ ಈ ಸೂಕ್ಷ್ಮ ಅಹಂಕಾರವನ್ನ ತ್ಯಾಗ ಮಾಡಬೇಕು.
ಓ, ಈಗ ಸ್ಪಷ್ಟವಾಯಿತು. ಅಂದ್ರೆ ನಮ್ಮ ಗುರುತನ್ನೇ ಬಿಟ್ಟುಕೊಡೋದು, ಇದು ಈ ಯಾತ್ರೆಯ ಅತಿ ಕಠಿಣ ಭಾಗ ಅನ್ಸುತ್ತೆ.
ಹೌದು.
ಯಾಕಂದ್ರೆ ನಮ್ಮ ಇಡೀ ಜೀವನವೇ ಈ ಗುರುತುಗಳ ಮೇಲೆ ನಿಂತಿದೆ.
ಹೌದು. ಅದಕ್ಕಾಗಿಯೇ ಆರಂಭದಲ್ಲೇ ಧೀರಶ್ಧರ್ ಮನುವ, ಅಂದ್ರೆ ಓ ಮನವೇ ತಾಳ್ಮೆ ಇರ್ಲಿ ಅನ್ನೋ ಗೀತೆಯನ್ನ ನೆನ್ಪಿಸಿದ್ದಾರೆ. 5000 ವರ್ಷಗಳಿಂದ ನಮ್ಮ ಜೊತೆ ಬಂದಿರೋ ಹಳೆಯ ಸ್ವಭಾವ ಸಂಸ್ಕಾರಗಳನ್ನ ಒಂದೇ ದಿನದಲ್ಲಿ ಬದಲಾಯಿಸೋಕಾಗಲ್ಲ.
ನಿಜ.
ಅದಕ್ಕೆ ತಾಳ್ಮೆ ಮತ್ತು ನಿರಂತರ ಪ್ರಯತ್ನ ಬೇಕು. ಇಲ್ಲಿ ನಾವು ಒಬ್ಬಂಟಿಯಲ್ಲ. ಅದಕ್ಕಾಗಿಯೇ ನಮ್ಮನ್ನ ಪಾಂಡವ ಸೇನೆ ಅಂತ ಕರೆಯಲಾಗಿದೆ.
ಮತ್ತೆ ಬಂತು ನೋಡಿ ಇನ್ನೊಂದು ಭಾರವಾದ ಪದ, ಸೇನೆ.
ಹೌದು.
ಪಾಂಡವ ಸೇನೆ ಅಂದ ತಕ್ಷಣ ಜನರಿಗೆ ಮಹಾಭಾರತದ ಯುದ್ಧ, ರಕ್ತಪಾತ, ಅಸ್ತ್ರಶಸ್ತ್ರಗಳೆಲ್ಲ ನೆನಪಾಗುತ್ತೆ. ಆದರೆ ಇಲ್ಲಿ ಇದರ ಅರ್ಥವೇ ಬೇರೆ ಅಲ್ವಾ?
ಸಂಪೂರ್ಣವಾಗಿ ಬೇರೆ. ನಾವು ಪಾಂಡವರು, ಯಾಕಂದ್ರೆ ನಾವು ಪಾಂಡ ಅಂದ್ರೆ ಶಿವಬಾಬಾವರ ನಿರ್ದೇಶನದಂತೆ ನಡಿತೀವಿ. ಮತ್ತು ನಾವು ಸೇನೆ, ಯಾಕಂದ್ರೆ ನಾವು ಸಂಘಟಿತ ರೂಪದಲ್ಲಿ ಒಂದು ಯುದ್ಧ ಮಾಡ್ತಿದೀವಿ. ಆದ್ರೆ ಈ ಯುದ್ಧ ಹೊರಗಿನ ಶತ್ರುಗಳ ಜೊತೆ ಅಲ್ಲ.
ಹಾಗಾದ್ರೆ?
ನಮ್ಮ ಒಳಗೆ ಇರುವ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅನ್ನೋ ಐದು ವಿಕಾರಗಳ ವಿರುದ್ಧ.
ಓ, ಆಂತರಿಕ ಯುದ್ಧ.
ಹೌದು. ನಮ್ಮ ಅಸ್ತ್ರಗಳು ಬೇರೆ. ನಮ್ಮ ಅಸ್ತ್ರಗಳು ಪವಿತ್ರತೆ ಮತ್ತು ಪರಮಾತ್ಮನ ನೆನಪು. ಇದು ಆತ್ಮಶಕ್ತಿಯ ಯುದ್ಧ, ತೋಳ್ಬಲದ ಯುದ್ಧವಲ್ಲ.
ಸರಿ, ಈ ಸೈನ್ಯಕ್ಕೆ ನಮ್ಮ ಹಾಗೆ ಶಸ್ತ್ರಾಸ್ತ್ರಗಳಿಲ್ಲ, ಇರೋದು ಜ್ಞಾನ ಮತ್ತು ನೆನಪು ಮಾತ್ರ. ಹಾಗಾದರೆ ಈ ಸೈನ್ಯದ ಸೇನಾಪತಿ ಯಾರು? ಸಾಮಾನ್ಯ ಸೇನಾಪತಿಯಂತೂ ಅಲ್ಲ. ಇಲ್ಲೇ ಕತೆ ಒಂದು ವಿಚಿತ್ರ ತಿರುವು ಪಡೆಯುತ್ತೆ. ಪರಮಾತ್ಮನನ್ನು ವಿಚಿತ್ರ ಅಂತ ಕರೆಯಲಾಗಿದೆ. ಅಂದ್ರೆ ಚಿತ್ರವಿಲ್ಲದವನು, ಅರೂಪಿ ಅಂತ. ಇದು ಯಾಕೆ ಇಷ್ಟು ಮುಖ್ಯವಾಗುತ್ತೆ?
ಇದು ಇಡೀ ಜ್ಞಾನದ ಕೇಂದ್ರಬಿಂದು. ವಿಚಿತ್ರ ಅಂದ್ರೆ ಅದ್ಭುತ, ಯಾರಿಗೂ ಹೋಲಿಸಲಾಗದವನು ಅಂತ.
ಹೇಗೆ?
ನೋಡಿ, ನಾವೆಲ್ಲ ಆತ್ಮಗಳು. ಆದ್ರೆ ನಾವೆಲ್ಲರೂ ಶರೀರ ಅನ್ನೋ ಚಿತ್ರ ಅಥವಾ ವೇಷಭೂಷಣವನ್ನ ಧರಿಸ್ತೀವಿ. ಈ ಶರೀರದ ಮೂಲಕವೇ ನಾವು ನಮ್ಮ ಪಾತ್ರವನ್ನ ಅಭಿನಯಿಸ್ತೇವೆ. ಆದ್ರೆ ನಮ್ಮ ತಂದೆಯಾದ ಪರಮಾತ್ಮನು ಈ ಜನ್ಮಮರಣ ಚಕ್ರಕ್ಕೆ, ಈ ಶರೀರದ ಬಂಧನಕ್ಕೆ ಯಾವತ್ತೂ ಬರುವುದಿಲ್ಲ. ಆತನು ಯಾವಾಗಲೂ ಅಶರೀರಿ, ನಿರಾಕಾರ. ಅದಕ್ಕಾಗಿಯೇ ಆತ ವಿಚಿತ್ರ.
ಈ ಇಡೀ ಜಗತ್ತಿನ ನಾಟಕಶಾಲೆಯಲ್ಲಿ ಶರೀರವಿಲ್ಲದೆ ಇರುವ ಏಕೈಕ ನಟ ಆತ.
ಮತ್ತು ಅಂತಹ ಅರೂಪಿ ತಂದೆ ನಮಗೆ ಜ್ಞಾನ ಕೊಡೋಕೆ ಬ್ರಹ್ಮ ಬಾಬಾರವರ ಶರೀರವನ್ನ ಒಂದು ಮಾಧ್ಯಮವನ್ನಾಗಿ ಬಳಸ್ಕೊಳ್ತಾರೆ. ಇದು ಇನ್ನೂ ಕುತೂಹಲಕಾರಿ.
ಹೌದು. ಮತ್ತು ಇದರಲ್ಲಿ ಅಡಗಿರುವ ಅತಿದೊಡ್ಡ ಪಾಠ ಏನ್ಗೊತ್ತಾ?
ಏನು?
ಪರಮಾತ್ಮನು ಬ್ರಹ್ಮಬಾಬಾರವರ ಶರೀರವನ್ನು ಬಳಸ್ಕೊಂಡು ನಮ್ಗೆ ಏನ್ ಹೇಳ್ತಾರೋ ಅದೇ ಶಿಕ್ಷಣವನ್ನು ಅವರು ಬ್ರಹ್ಮಬಾಬಾರವರಿಗೂ ಕೊಡ್ತಾರೆ. ದೇಹ ಮತ್ತು ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ತನ್ನನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪಿಸು ಅಂತ.
ಅಂದ್ರೆ?
ಅಂದ್ರೆ ನಮ್ಮ ಆದಿಪಿತರಾದ ಬ್ರಹ್ಮಬಾಬಾ ಕೂಡ ನಮ್ಮಂತೆಯೇ ಒಬ್ಬ ವಿದ್ಯಾರ್ಥಿ. ಇದು ನಮ್ರತೆಯ ಅತಿ ದೊಡ್ಡ ಪಾಠ. ಭಗವಂತನು ಯಾರನ್ನು ತನ್ನ ರಥವನ್ನಾಗಿ ಮಾಡ್ಕೊಂಡಿದ್ದಾನೋ ಆ ಪ್ರಜಾಪಿತನೇ ಪ್ರತಿದಿನ ನಮ್ ಜೊತೆ ಕುಳಿತು ಜ್ಞಾನ ಕಲಿಯುತ್ತಾನೆ.
ಇದು ನಿಜಕ್ಕೂ ನಮ್ಮಲ್ಲಿರಬಹುದಾದ ನನಗೆಲ್ಲ ಗೊತ್ತು ಅನ್ನೋ ಅಹಂಕಾರವನ್ನ ಪುಡಿ ಪುಡಿ ಮಾಡುತ್ತೆ.
ಖಂಡಿತ.
ಸರಿ, ಈ ಜ್ಞಾನದಲ್ಲಿ ಮುಂದೆ ಸಾಗಿದಂತೆ ವಿನಾಶದ ಬಗ್ಗೆ ಒಂದು ವಿಭಿನ್ನ ದೃಷ್ಟಿಕೋನ ಸಿಗುತ್ತೆ.
ಹೌದು.
ಸಾಮಾನ್ಯವಾಗಿ ವಿನಾಶ ಅಂದ್ರೆ ಭಯ, ಸಾವು, ನೋವು. ಆದರೆ ಇಲ್ಲಿ ಅದನ್ನ ಬೇಟೆಯ ಸಮಯ ಅಂತ ಹೇಳಿದ್ದಾರೆ. ಅಂದ್ರೆ ಬೇಟೆಯ ನಂತರ ಸುಂದರ ದೇವದೂತರಾಗಿ ಮನೆಗೆ ಮರಳುವ ಸಮಯ ಅಂತ. ಆದರೆ ಕೇಳುಗರಿಗೆ ಇದು ಸ್ವಲ್ಪ ವಿಚಿತ್ರವಾಗಿ ಅನಿಸ್ಬೋದು. ಜಗತ್ತು ನಾಶವಾಗುತ್ತೆ ಅಂತ ಖುಷಿ ಪಡೋದು ಎಷ್ಟು ಸರಿ? ಇದರಲ್ಲಿ ಒಂದ್ರೀತಿ ಸ್ವಾರ್ಥ ಇಲ್ವಾ?
ಬಹಳ ಮುಖ್ಯವಾದ ಪ್ರಶ್ನೆ ಇದು. ಇಲ್ಲಿ ಖುಷಿ ಅನ್ನೋದು ಬೇರೆಯವರ ದುಃಖದ ಬಗ್ಗೆ ಅಲ್ಲ. ಬದಲಾಗಿ ಪರಿವರ್ತನೆಯ ಬಗ್ಗೆ. ಈ ವಿನಾಶ ಅಂದ್ರೆ ಹಳೆಯ ದುಃಖಮಯ ರೋಗಗ್ರಸ್ತ ಜಗತ್ತಿನ ಅಂತ್ಯ ಮತ್ತು ಹೊಸ ಪಾವನ ಸುಖಿ ಜಗತ್ತಿನ ಆರಂಭ.
ಒಂದು ಉದಾಹರಣೆ?
ಒಬ್ಬ ಡಾಕ್ಟರ್ ಕ್ಯಾನ್ಸರ್ ಗಡ್ಡೆಯನ್ನು ಆಪರೇಷನ್ ಮಾಡಿ ತೆಗ್ದಾಗ ನಾವು ಖುಷಿ ಪಡುತ್ತೇವೆ. ಗಡ್ಡೆಯ ನಾಶದ ಬಗ್ಗೆ ಖುಷಿ, ಶರೀರದ ನಾಶದ ಬಗ್ಗೆ ಅಲ್ಲ.
ಹೌದು, ನಿಜ.
ಹಾಗೆಯೇ ಈ ವಿನಾಶವು ಕಲಿಯುಗದ ಅಂತ್ಯ ಮಾಡಿ ಸತ್ಯಯುಗಕ್ಕೆ ದಾರಿ ಮಾಡಿಕೊಡುತ್ತದೆ. ಇಲ್ಲಿ ಸ್ವಾರ್ಥವಿಲ್ಲ, ವಿಶ್ವ ಕಲ್ಯಾಣದ ಭಾವನೆ ಇದೆ. ಜ್ಞಾನ ಸಿಗುವ ಮುನ್ನವೇ ಬ್ರಹ್ಮ ಬಾಬಾವರಿಗೆ ವಿನಾಶದ ಸಾಕ್ಷಾತ್ಕಾರವಾದಾಗ ಅವರಿಗೆ ಭಯವಾಗಿರ್ಲಿಲ್ಲ. ಬದಲಿಗೆ ತಮ್ಮ ಚತುರ್ಭುಜ ವಿಷ್ಣು ರೂಪವನ್ನು ಕಂಡು ಈ ವಿನಾಶದ ನಂತರ ನಾವು ವಿಶ್ವದ ಮಾಲೀಕರಾಗ್ತೇವೆ ಎಂಬ ಖುಷಿಯಾಗಿತ್ತು.
ಜ್ಞಾನ ಇಲ್ದಿದ್ರೂ ಆ ಸ್ಥಿತಿ ಅನುಭವಕ್ಕೆ ಬಂತು ಅಂದ್ರೆ ಆತ್ಮದಲ್ಲಿ ಆ ನೆನಪು ಅದೆಷ್ಟು ಆಳವಾಗಿರಬೇಕು.
ಹೌದು.
ಇದು ಮೃತ್ಯುವಿನ ಭಯವನ್ನೇ ಹೋಗಲಾಡಿಸುವ ಜ್ಞಾನ.
ಖಂಡಿತ. ಜಗತ್ತು ವಿನಾಶಕ್ಕೆ ಹೆದರ್ತದೆ. ಆದ್ರೆ ನಮ್ಗೆ ಗೊತ್ತಿದೆ, ಇದು ಹಳೆ ಬಟ್ಟೆ ಕಳಚಿ ಹೊಸ ಬಟ್ಟೆ ಹಾಕಿದ ಹಾಗೆ. ಈ ಹಳೆ ಜಗತ್ತಿನಿಂದ ಹೊಸ ಜಗತ್ತಿಗೆ ಹೋಗುವ ಪ್ರವೇಶದ್ವಾರವಿದು.
ಈ ದೃಷ್ಟಿಕೋನ ನಮ್ಮನ್ನು ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ಸಾಕ್ಷಿಯಾಗಿ ಮತ್ತು ಸಂತೋಷವಾಗಿರಲು ಕಲಿಸ್ತದೆ.
ಈ ಹೊಸ ಜಗತ್ತಿಗೆ ಹೋಗೋಕ್ಕೆ ಮುಖ್ಯ ಅಡಚಣೆ ನಮ್ಮ ವಿಕಾರಗಳು. ಪ್ರವಚನದಲ್ಲಿ ವಿಕಾರಗಳನ್ನ ಸೂರ್ಯ ಅಥವಾ ಚಂದ್ರನಿಗೆ ಹಿಡಿಯೋ ಗ್ರಹಣಕ್ಕೆ ಹೋಲಿಸಲಾಗಿದೆ.
ಹೌದು, ಬಹಳ ಸುಂದರವಾದ ಹೋಲಿಕೆ.
ಈ ಹೋಲಿಕೆ ಚೆನ್ನಾಗಿದೆ. ಮೂಲತಃ ಪ್ರಕಾಶ ಸ್ವರೂಪ ಆತ್ಮನ ಮೇಲೆ ಈ ವಿಕಾರಗಳ ನೆರಳು ಬಿದ್ದಾಗ ಅದರ ಶಕ್ತಿ ಕಾಣದಂತಾಗತ್ತೆ. ಆದರೆ ಈ ಗ್ರಹಣ ಬಿಡಿಸೋದು ಹೇಗೆ? ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಮತ್ತೆ ಮತ್ತೆ ಅದೇ ಕೋಪ, ಅದೇ ಆಸೆ ಬರುತ್ತಲ್ಲ ಅನ್ನೋ ಭಾವನೆ ಬರುತ್ತೆ.
ಹೌದು, ಇದು ಎಲ್ಲರ ಸಾಮಾನ್ಯ ಅನುಭವ. ಇದಕ್ಕೆ ಒಂದು ಸುಂದರವಾದ ಉಪಾಯವನ್ನ ಹೇಳಲಾಗಿದೆ: ದಾನ.
ದಾನ?
ಹೌದು, ನಮ್ಮಲ್ಲಿರುವ ವಿಕಾರಗಳೆಂಬ ಕಲ್ಲುಚೂರುಗಳನ್ನು ಪರಮಾತ್ಮನಿಗೆ ದಾನವಾಗಿ ನೀಡಬೇಕು.
ಒಂದು ನಿಮಿಷ. ದಾನ ಮಾಡದ ವಸ್ತು ನಮ್ಮ ಹತ್ರ ಇರೋದಿಲ್ಲ. ನನ್ನಲ್ಲಿರುವ ಕೋಪವನ್ನ ನಾನು ಹೇಗೆ ದಾನ ಮಾಡೋದು? ಅದು ನನ್ನಿಂದ ಹೊರಗೆ ಹೋಗ್ಬಿಡುತ್ತಾ? ಇದು ಹೇಗೆ ಹೇಗೆ ಕೆಲಸ ಮಾಡುತ್ತೆ?
ಇದೇ ಒಂದು ಸುಂದರವಾದ ವ್ಯವಹಾರ. ಪರಮಾತ್ಮನು ಹೇಳ್ತಾರೆ, ಮಕ್ಕಳೇ, ಈ ಕಾಮ, ಕ್ರೋಧ, ಲೋಭ ನಿಮ್ಮದ್ದಲ್ಲ. ಇವು ರಾವಣನ ಆಸ್ತಿ. ಇವುಗಳನ್ನು ನನಗೆ ಸಮರ್ಪಿಸಿಬಿಡಿ.
ಸಮರ್ಪಿಸೋದು ಅಂದ್ರೆ?
ಇದರ ಅರ್ಥ, ಆ ವಿಕಾರ ಬಂದಾಗ ಅದನ್ನ ನನ್ನದು ಅಂತ ಒಪ್ಪುಕೊಳ್ಬಾರ್ದು. ಪ್ರಾಮಾಣಿಕವಾಗಿ ಮನಸ್ಸಿನಲ್ಲಿ, ಬಾಬಾ, ಈ ಕೋಪದ ಸಂಸ್ಕಾರ ನನ್ನದಲ್ಲ, ನಾನು ಶಾಂತ ಸ್ವರೂಪ ಆತ್ಮ, ಇದು ನಿಮ್ಮ ಜವಾಬ್ದಾರಿ, ನೀವೇ ಇದನ್ನು ನಿಭಾಯಿಸಿ ಅಂತ ಅವರಿಗೆ ಒಪ್ಸಿಬಿಡಬೇಕು.
ಆ ಕ್ಷಣದಲ್ಲೇ?
ಆ ಕ್ಷಣದಲ್ಲೇ. ಈ ರೀತಿ ನನ್ನದಲ್ಲ ಅಂತ ತಿಳಿದು ಸಮರ್ಪಣೆ ಮಾಡಿದಾಗ ಆ ವಿಕಾರದ ಮೇಲಿನ ನಮ್ಮ ಹಿಡಿತ ಸಿಡಿಲವಾಗತ್ತೆ. ಪ್ರತಿಯಾಗಿ ಅವರು ನಮಗೆ 21 ಜನ್ಮಗಳ ಸ್ವರ್ಗದ ರಾಜ್ಯ ಭಾಗ್ಯವನ್ನೇ ಕೊಡ್ತಾರೆ. ಕಲ್ಲು ಕೊಟ್ಟು ವಜ್ರ ಪಡೆಯುವ ವ್ಯವಹಾರ ಇದು.
ಅಂದರೆ ವಿಕಾರಗಳ ಮಾಲೀಕತ್ವವನ್ನೇ ತ್ಯಜಿಸುವುದು. ಇದು ನನ್ನ ಕೋಪ ಅನ್ನೋ ಬದಲು, ಇದು ಕೋಪ, ಆದರೆ ಇದು ನಾನು ಅಲ್ಲ ಅನ್ನೋ ಅರಿವಿಗೆ ಬರೋದು.
ಕರೆಕ್ಟ್.
ಅದ್ಭುತ. ಈ ಜ್ಞಾನವನ್ನ, ಈ ಮುಕ್ತಿಯ ಮಾರ್ಗವನ್ನ ನಾವು ಇತರರಿಗೆ ಹೇಗೆ ತಿಳಿಸಬಹುದು? ಏನಾದರೂ ಸರಳ ವಿಧಾನವಿದೆಯಾ?
ಹೌದು, ಒಂದು ತಾರ್ಕಿಕ ವಿಧಾನವನ್ನ ಸೂಚಿಸಲಾಗಿದೆ. ಯಾರೇ ಹೊಸಬರು ಬಂದ್ರೂ ಮೊದಲು ನೀವು ಯಾರ ಬಳಿ ಬಂದಿದ್ದೀರಿ ಅಂತ ಕೇಳಿ. ಅವರು ಬ್ರಹ್ಮಕುಮಾರಿಯಲ ಬಳಿ ಅಂತಾರೆ. ಆಗ ಅವರಿಗೆ ಮೊದಲು ಪ್ರಜಾಪಿತ ಬ್ರಹ್ಮರ ಪರಿಚಯ ನೀಡಿ. ಪ್ರಜಾಪಿತ ಇದ್ದಾರೆಂದ್ರೆ ಖಂಡಿತ ಪ್ರಜೆಯನ್ನು ರಚಿಸ್ತಾರೆ. ಅವರ ಮುಖದಿಂದ ರಚನೆಯಾದವರೇ ನಾವು ಬ್ರಾಹ್ಮಣರು. ಹೀಗೆ ಮೊದಲು ಸಾಕಾರ ಮಾಧ್ಯಮವಾದ ಬ್ರಹ್ಮ, ನಂತರ ಅವರ ರಚನೆಯಾದ ನಾವು ಬ್ರಾಹ್ಮಣರು ಮತ್ತು ಕೊನೆಯಲ್ಲಿ ಬ್ರಹ್ಮನಿಗೂ ತಂದೆಯಾದ ಅರೂಪಿ ಶಿವನ ಪರಿಚಯವನ್ನು ನೀಡುವುದು.
ಮತ್ತು ಈ ಪರಿಚಯದಲ್ಲಿ ಒಂದು ವಿಶಿಷ್ಟವಾದ ಅಂಶವನ್ನ ಒತ್ತಿ ಹೇಳಲಾಗಿದೆ. ಆಸ್ತಿ ಸಿಗೋದು ತಂದೆಯಿಂದಲ್ಲ, ಅಜ್ಜನಿಂದ ಅಂತ.
ಹೌದು.
ಇದು ಜಗತ್ತಿನ ಪದ್ಧತಿಗೆ ವಿರುದ್ಧವಾಗಿದೆಯಲ್ಲ?
ಹೌದು, ಲೌಕಿಕದಲ್ಲಿ ಆಸ್ತಿ ತಂದೆಯಿಂದ ಮಕ್ಕಳಿಗೆ ಸಿಗುತ್ತೆ. ಆದ್ರೆ ಇಲ್ಲಿ ನಮ್ಗೆ ತಂದೆ ಬ್ರಹ್ಮನಿಂದಲ್ಲ, ಪರಮಪಿತ ಅಂದ್ರೆ ನಮ್ಮ ಅಜ್ಜ ಶಿವನಿಂದ ಆಸ್ತಿ ಸಿಗ್ತಿದೆ. ಶಿವಬಾಬಾ ನಮ್ಮ ಪರಮಪಿತ, ನಮ್ಮ ಅಜ್ಜ.
ಅವರು ಬ್ರಹ್ಮಬಾಬಾರವರ ಮೂಲಕ ನಮ್ಮನ್ನು ದತ್ತು ತೆಗೆದುಕೊಂಡು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಿದ್ದಾರೆ. ಈ ಸಂಬಂಧ ನಮ್ಮನ್ನು ಎಲ್ಲ ದೇಹ ಸಂಬಂಧಗಳಿಂದ ಆಚೆಗೆ ಒಂದು ಆಧ್ಯಾತ್ಮಿಕ ಪರಿವಾರದಲ್ಲಿ ಬಂಧಿಸ್ತದೆ.
ಇಡೀ ಚರ್ಚೆಯಲ್ಲಿ ನಮಗೆ ಬಹಳ ಆಸಕ್ತಿಕರ ಅನ್ಸಿದ್ದು ಒಂದು ಮಾತು. ಯಾವುದು?
ನಮ್ಮ ಶಬ್ದಕೋಶದಿಂದ ಪ್ರಯತ್ನ ಅಂದ್ರೆ ಕೋಶಿಶ್ ಅನ್ನೋ ಪದವನ್ನೇ ತೆಗೆದು ಹಾಕಬೇಕು ಅಂತ ಹೇಳಲಾಗಿದೆ. ಇದು ನನಗೆ ಅರ್ಥವಾಗ್ಲಿಲ್ಲ.
ಪ್ರಯತ್ನ ಇಲ್ಲದೆ ಸಾಧನೆ ಹೇಗೆ ಸಾಧ್ಯ? ನಾನ್ ಪ್ರಯತ್ನ ಪಡ್ತಿದ್ದೀನಿ ಅಂತ ಹೇಳೋದ್ರಲ್ಲೇ ತಪ್ಪಿದೆ ಅಂದ್ರೆ ಹೇಗೆ?
ಇದು ಸಾಧನೆಯಲ್ಲಿ ಒಂದು ದೊಡ್ಡ ಜಿಗಿತ. ನಾನು ಪ್ರಯತ್ನಿಸುತ್ತಿದ್ದೇನೆ ಅಂತ ನಾವು ಯಾವಾಗ ಹೇಳ್ತೀವಿ?
ಯಾವಾಗ?
ಒಂದು ಕಡೆ ಗುರಿ ಇರುತ್ತೆ, ನಮ್ಮ ಹಳೆಯ ಅಭ್ಯಾಸಗಳು ನಮ್ಮನ್ನ ಕೆಳಗೆ ಎಳೆಯುತ್ತಿರ್ತವೆ.
ಇನ್ನೊಂದು ಕಡೆ
ಈ ಎರಡೂ ಸೆಳೆತಗಳ ಮಧ್ಯೆ ನಾವು ಸಿಕ್ಕಾಕೊಂಡಾಗ ಪ್ರಯತ್ನ ಅನ್ನೋ ಮಾತು ಬರುತ್ತೆ.
ಸರಿ.
ಇದು ದೌರ್ಬಲ್ಯದ ಸಂಕೇತ. ಇದರ ಅರ್ಥ ಹಳೆಯ ಪ್ರಪಂಚದ ಸೆಳೆತ ಇನ್ನೂ ಪ್ರಬಲವಾಗಿದೆ ಅಂತ.
ಹಾಗಾದ್ರೆ ಇದರ ಬದಲು ಏನ್ ಮಾಡಬೇಕು? ಸುಮ್ಮನೆ ಕೂರ್ಬೇಕಾ?
ಇಲ್ಲ, ಪರಮಾತ್ಮನು ನಮ್ಮನ್ನ ಅಧಿಕಾರಿ ಮಕ್ಕಳನ್ನಾಗಿ ಮಾಡಲು ಬಯಸುತ್ತಾನೆ.
ಅಧಿಕಾರಿ?
ಹೌದು. ನಾನು ಶಾಂತ ಸ್ವರೂಪ ಆತ್ಮ ಅನ್ನೋದು ನನ್ನ ಸತ್ಯ, ನನ್ನ ಸ್ವಧರ್ಮ. ಇದು ನನ್ನ ಅಧಿಕಾರ.
ಓಕೆ.
ನಾನು ಸೂರ್ಯ, ನನ್ನ ಧರ್ಮ ಬೆಳಕು ಕೊಡುವುದು. ಸೂರ್ಯ ಬೆಳಕು ಕೊಡಲು ಪ್ರಯತ್ನಿಸುತ್ತಿದ್ದೇನೆ ಅಂತ ಹೇಳ್ತಾ?
ಇಲ್ಲ.
ಇಲ್ಲ, ಅದು ಅದರ ಸಹಜ ಸ್ವಭಾವ. ಹಾಗೆಯೇ ನಾನು ಆತ್ಮ ಅನ್ನೋ ಸ್ಮೃತಿಯಲ್ಲಿ ಸ್ಥಿತರಾಗುವುದು ಪ್ರಯತ್ನವಲ್ಲ, ಅದು ನಮ್ಮ ಅಧಿಕಾರದ ಘೋಷಣೆ. I am a soul, ಇದೊಂದು ಘೋಷಣೆ. I am trying to be a soul ಅಲ್ಲ.
ವಾಹ್!
ಈ ದೃಷ್ಟಿಕೋನ ನಮ್ಮ ಸಾಧನೆಯನ್ನ ಕಠಿಣತೆಯಿಂದ ಸಹಜ ಸ್ಥಿತಿಗೆ ತರ್ತದೆ.
ಓಕೆ, ಈಗ ಸಂಪೂರ್ಣ ಚಿತ್ರಣ ಸಿಕ್ತು. ಹಾಗಾದ್ರೆ ಈ ಎಲ್ಲದರ ಅರ್ಥವೇನು? ನಾವು ಒಂದು ಗುಪ್ತ ಯಾತ್ರೆಯಿಂದ ಪ್ರಾರಂಭಿಸಿ ಅಹಂಕಾರದ ಮೂಳೆಗಳನ್ನು ಸಮರ್ಪಿಸೋದು, ನಮ್ಮ ಒಳಗಿನ ವಿಕಾರಗಳ ಜೊತೆ ಯುದ್ಧ, ವಿನಾಶವನ್ನು ಪರಿವರ್ತನೆಯಾಗಿ ನೋಡುವುದು ಮತ್ತು ಕೊನೆಗೆ ಪ್ರಯತ್ನ ಅನ್ನೋ ಪದವನ್ನೇ ಮೀರಿ ಅಧಿಕಾರ ಸ್ಥಿತಿಯಲ್ಲಿ ಇರೋದರ ಬಗ್ಗೆ ಚರ್ಚಿಸಿದ್ದೇವೆ.
ಎಲ್ಲದರ ಅಡಿಪಾಯ ಒಂದೇ, ತನ್ನನ್ನು ಆತ್ಮ ಎಂದು ತಿಳಿಯುವುದು. ಈ ಮೊದಲ ಪಾಠವೇ ನಮ್ಮ ಅಡಿಪಾಯ.
ಹೌದು.
ಈ ಅಡಿಪಾಯ ಎಷ್ಟು ಗಟ್ಟಿಯಾಗಿರ್ತದೆಯೋ ನಮ್ಮ ಮುಂದಿನ ಯಾತ್ರೆ ಅಷ್ಟು ಸಹಜವಾಗುತ್ತೆ. ಆಗ ನಮ್ಮ ಪ್ರತಿಯೊಂದು ಕರ್ಮವೂ ನಮ್ಮ ಆಂತರಿಕ ಶಕ್ತಿಯನ್ನು ಪ್ರದರ್ಶಿಸುವ ಕನ್ನಡಿಯಾಗುತ್ತದೆ.
ನಮ್ಮ ನಡಿಗೆ, ಮಾತು.
ಹೌದು, ನಡಿಗೆ, ಮಾತು, ದೃಷ್ಟಿ, ವ್ಯವಹಾರ ಎಲ್ಲದರಿಂದಲೂ ಆ ಶಾಂತಿ, ಪವಿತ್ರತೆ ಮತ್ತು ಪ್ರೀತಿ ವ್ಯಕ್ತವಾಗಬೇಕು. ನಮ್ಮ ಕರ್ಮವೇ ನಮ್ಮ ಸ್ಥಿತಿಯ ಪ್ರಮಾಣಪತ್ರ.
ನಮ್ಮ ಕರ್ಮಗಳೇ ನಮ್ಮ ಆತ್ಮದ ದರ್ಶನ ಮಾಡಿಸುವ ದರ್ಪಣ.
ಖಂಡಿತ. ಕೊನೆಗೆ ನಮ್ಮ ಕರ್ಮದ ಮೂಲಕವೇ ನಮ್ಮ ಶಕ್ತಿ ಸ್ವರೂಪವು ಜಗತ್ತಿಗೆ ಪ್ರತ್ಯಕ್ಷವಾಗಬೇಕು.
ಜನರು ನಮ್ಮನ್ನು ನೋಡಿ ಇವರು ಸಾಮಾನ್ಯ ಮನುಷ್ಯರಲ್ಲ, ಇವರಲ್ಲಿ ಏನೋ ದೈವೀ ಶಕ್ತಿ ಇದೆ ಎಂದು ಅನುಭವಿಸಬೇಕು. ಆಗಲೇ ನಾವು ನಿಜವಾದ ದೇವದೂತರು, ಫರಿಷ್ಠೆಗಳು.
ಇಂದಿನ ಚರ್ಚೆ ನಿಜಕ್ಕೂ ನಮ್ಮನ್ನು ಸ್ಥೂಲತೆಯಿಂದ ಸೂಕ್ಷ್ಮ ಫರಿಷ್ಠೆಯ ಸ್ಥಿತಿಗೆ ಹೇಗೆ ಹೋಗಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಮಾರ್ಗಸೂಚಿಯನ್ನು ಕೊಟ್ಟಿದೆ.
ಹೌದು.
ಕೇಳುಗರಿಗೆ ಚಿಂತನೆಗಾಗಿ ಒಂದು ಪ್ರಶ್ನೆಯೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ. ಈ ಜ್ಞಾನದ ಪ್ರಕಾರ ಇದೆಲ್ಲವೂ ಹೊಸತಲ್ಲ, ಅದೇ 5000 ವರ್ಷಗಳಿಗೊಮ್ಮೆ ಪುನರಾವರ್ತನೆಯಾಗುವ ಕಥೆಯಾಗಿದೆ. ಹಾಗಾದರೆ ಈ ಕ್ಷಣದಲ್ಲಿ ನಾವು ವಹಿಸುತ್ತಿರುವ ಪಾತ್ರದ ಮಹತ್ವವೇನು ಮತ್ತು ಅದನ್ನು ಅತ್ಯುತ್ತಮವಾಗಿ ಹೇಗೆ ನಿರ್ವಹಿಸಬಹುದು? ಓಂ ಶಾಂತಿ.
ಓಂ ಶಾಂತಿ.